Bombat kitchen ಗೆ ಸ್ವಾಗತ. ನಾನು ಮೆದುವಾದ ರೊಟ್ಟಿ ಹಾಗೂ ಕಡಲೆ ಮತ್ತು ಆಲೂಗಡ್ಡೆನ ಹಾಕಿ ಒಂದು chana bature ಥರ ಮಾಡಿದ್ದೆ. ತುಂಬ ರುಚಿಯಾಗಿತ್ತು. ನೋಡಿ, ಇಷ್ಟು ಟೇಸ್ಟಿಯಾಗಿ ಅನ್ನದ ಜೊತೆ ನೀವು ಮಾಮೂಲಿ ಚಪಾತಿ ಕೂಡ ಮಾಡ್ಕೋಬೋದು ಇದಕ್ಕೆ, ಹಾಗೂ ಪೂರಿ ಜೊತೆ ರೊಟ್ಟಿ ತುಂಬ ಚೆನ್ನಾಗಿತ್ತು. ಬನ್ನಿ ಸಿಂಪಲಾಗಿ ಏನು ಮಾಡಿದೆ ಅಂತ ನೋಡೋಣ. ನಾನು ಇಲ್ಲಿ ಮಾಮೂಲಿಯಾದ ಒಂದು ಕಡಲೆನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಕಾಬೂಲ್ ಕಡಲೆನ ಹಾಕೋಬೋದು ಇದಕ್ಕೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಾಣಲಿ ಸ್ವಲ್ಪ ಬಿಸಿಯಾಗಲಿ, ನಂತರದಲ್ಲಿ ಕೆಲವು ಮಸಾಲೆಗಳನ್ನು ಹಾಕಿ ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಚಮಚದಷ್ಟು ನಾನು ಕೊತ್ತಂಬರಿ ಬೀಜನ ಹಾಕ್ತಿದ್ದೀನಿ, ಅಂದರೆ ಕೊತ್ತಂಬರಿ ಕಾಳು ಹಾಕ್ತಿದ್ದೀನಿ. ಅರ್ಧ ಚಮಚದಷ್ಟು ಇಲ್ಲಿ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ನ ಹಾಕ್ತಾಯಿದ್ದೀನಿ. ಇದು ನ್ಯಾಚುರಲ್, ನಮ್ಮ ಮನೇಲೇ ಬೆಳೆದಿರುವಂಥದ್ದು. ಅರ್ಧ ಚಮಚದಷ್ಟು ಇಲ್ಲಿ ಸೋಂಪನ್ನು ಹಾಕ್ತಾಯಿದ್ದೀನಿ. ನಾನು ಎಣ್ಣೆ ಹಾಕಿಲ್ಲ, ಹಾಗೆ ಹುರ್ಕೊಳ್ತಾ ಇರೋದು. ನಂತರ ಇಲ್ಲಿ ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಇದನ್ನು ಒಂದು ನಾಲ್ಕು ಲವಂಗ, 2 ಏಲಕ್ಕಿ, 1 ಇಂಚು ಚಕ್ಕೆ. ಅದು ಚಕ್ಕೆ ತುಂಬ ತೆಳ್ಳಗಿದೆ, ಅದರಿಂದ ನಿಮಗೆ 1 ಇಂಚು ಹಾಕಿದರೆ ಸಾಕಾಗುತ್ತೆ. ಇದನ್ನು ನಾವು ಲೈಟಾಗಿ ಇದನ್ನು ಹುರ್ಕೋಬೇಕು. ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೆ ನಾವು ಇದನ್ನು ಹುರ್ಕೋಬೇಕು. ಎಣ್ಣೆ ಹಾಕಿ ಕೂಡ ಹುರಿಬೋದು, ನೋ ಪ್ರಾಬ್ಲಮ್. ನಂತರದಲ್ಲಿ ಒಣಮೆಣಸಿನ್ಕಾಯಿ ಹಾಕಿದ್ದೀರಿ ಒಂದು 4ರಿಂದ 5, ಅದನ್ನು ಮುರಿದು ಹಾಕಿದ್ದೀನಿ. ಇದನ್ನು ಕೂಡ ಲೈಟಾಗಿ ಫ್ರೈ ಮಾಡ್ಕೋಬೇಕು ನಾವು. ತೀರ ಕಪ್ಪಾಗುವವರೆಗೂ ನೀವು ಇದನ್ನು ಮಾಡ್ಕೋಬಾರ್ದು. ಹಾಗೆ ನಾನಿಲ್ಲಿ ಅರ್ಧ ಚಮಚದಷ್ಟು ಇಲ್ಲಿ ಜೀರಿಗೆನ ಹಾಕ್ತಾಯಿದ್ದೀನಿ. ಜಾಸ್ತಿ ಬೇಡ, ಅರ್ಧ ಚಮಚ ಸಾಕು. ನೋಡಿ, ಇದನ್ನು ಹಾಕಿಬಿಟ್ಟು ಈಗ ಹುರ್ಕೊಳ್ಳೋಣ. ಲೈಟಾಗಿ ಹುರ್ಕೊಂಡು ಬರೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನಿಮಗೆ ಚನ ಬಟುರೆ ಅಂಗಡಿಯಲ್ಲೆಲ್ಲ ಸಿಗುತ್ತಲ್ವ, ಹೋಟ್ಲಲ್ಲೆಲ್ಲ, ಅದೇ ರೀತಿಯಾಗಿ ಟೇಸ್ಟ್ ಬರುತ್ತೆ. ಅದಕ್ಕೆ ಮಾಮೂಲಿ ಕಡಲೆ ಹಾಕಿದ್ದೀನಿ, ನೀವು ಬೇಕಾದರೆ ಇಲ್ಲಿ ಕಾಬೂಲ್ ಕಡಲೆನ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಲೆವೆಲ್ಲಿಗಾದರೆ ಸಾಕು. ಈಗ ಒಂದು ಪ್ಲೇಟಲ್ಲಿ ಹಾಕಿಡ್ತೀನಿ, ಅದು ತಣ್ಣಗಾಗಲಿ ಸ್ವಲ್ಪ. ತಣ್ಣಗಾದ್ಮೇಲೆ ಇದನ್ನು ನಾವು ಪೌಡ್ರು ಮಾಡ್ಕೊಂಬರೋಣ. ಈ ಒಂದು ಪೌಡ್ರ್ ನೀವು ಬೇರೆ ಬೇರೆ ಒಂದು ಪಲ್ಯಕ್ಕೂ ಕೂಡ ಹಾಕಿದ್ದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಇದನ್ನು ನಾನು ನುಣ್ಣಗೆ ರುಬ್ಕೊಂಬರ್ತೀನಿ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಎಷ್ಟು ನುಣ್ಣಗೆ ಆಗಿದೆ, ಒಂದು ಸಾಂಬಾರು ಪೌಡ್ರ್ ಥರ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ಇಟ್ಕೊಂಡ್ರೆ ಪಟ್ಟನಾಗಿ ಯಾವ್ದಾದ್ರು ಪಲ್ಯಗಳು ಮಾಡಬೇಕು ಅಂದರೆ ಅದಕ್ಕೆ ಕೂಡ ಹಾಕ್ಕೋಬೋದು ನೀವು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ ಅಲ್ವಾ. ಈಗ ಅದೇ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ 2 ಟೊಮೆಟೊನ ಹಾಕ್ಕೊಳ್ತಾಯಿದ್ದೀನಿ. ಮೀಡಿಯಮ್ ಗಾತ್ರ ಟೊಮೆಟೊ ಹಾಕಿದ್ದೀನಿ, 2 ಟೊಮೆಟೊನ ಹಾಕಿದ್ದೀನಿ.
ಅದನ್ನು ಕೂಡ ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ ನೋಡಿ, ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ನಂತರ ನೋಡಿ, ಕಡಲೆನ ನಾನು ರಾತ್ರಿ ನೆನೆಸಿದ್ದೆ. ನಿಮಗೆ ಟೈಮ್ ಇಲ್ಲ, ನಿಮಗೆ ಅಂದರೆ ಇವತ್ತು ಮಾಡಬೇಕು ಅಂದರೆ ಬೆಳಗ್ಗೆನೇ ಸ್ವಲ್ಪ ಬಿಸಿ ನೀರಲ್ಲಿ ಅದನ್ನು ನೆನೆಸಿಟ್ಟರೆ ಚೆನ್ನಾಗಿರುತ್ತೆ. ನೋಡಿ ಕಡಲೆ ನೋಡಿ ನೀರು ಯಾವ ಕಲರ್ ಬಂದಿದೆ ಅಂತ, ಅಂದರೆ ಕಲರ್ ಹಾಕಿರ್ತಾರೆ ಕಡಲೆಗಳಿಗೆಲ್ಲ. ಆದ್ದರಿಂದ ಒಂದು 3ರಿಂದ 4 ಸರಿ ಕ್ಲೀನಾಗಿ ತೊಳ್ಕೊಬೇಕು ಕಡಲೆನ. ನೋಡಿ ಕಲರ್ ನೋಡಿ ಎಷ್ಟು ಡಿಫ್ರೆಂಟ್ ಕಲರ್ ಇದೆ ಅಲ್ವಾ. ಅದರಿಂದ ತೊಳೆಯೋದನ್ನು ಮರಿಬೇಡಿ. ನೋಡಿ ಒಂದು 3ರಿಂದ 4 ಸರಿ ತೊಳ್ಕೊಂಬಂದಿದ್ದೀನಿ. ಇದನ್ನು ಒಂದು ಕುಕ್ಕರ್ನಲ್ಲಿ ಹಾಕ್ತಾಯಿದ್ದೀನಿ ನಾನು. ಹಾಗೂ ಇಲ್ಲಿ ಆಲೂಗಡ್ಡೆನ ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ ಕಟ್ ಮಾಡಿ. ನಾನು ಎಲ್ಲ ಆಲೂಗಡ್ಡೆನೂ ನಾನು ಇದು ಮಾಡೋದಿಲ್ಲ, ಯೂಸ್ ಮಾಡ್ಕೊಳೋದಿಲ್ಲ. ಒಂದು 2ರಿಂದ 3 ಆಲೂಗಡ್ಡೆ ತೊಗೊಳ್ತೀನಿ. ಅಂದರೆ ನಾನು ಪಾನಿಪುರಿ ಮಾಡಿದ್ದೆ, ಅದ್ರ ಸಲುವಾಗಿ ಮತ್ತೆ ಏನು ಸಪ್ರೇಟ್ ಬೇಯಿಸೋದು ಅಂತ ಇದರಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ. ನಂತರದಲ್ಲಿ ಮಸಾಲೆ ಐಟಮ್ಗಳನ್ನು ನಾನು ಡೈರೆಕ್ಟಾಗಿ ಕೂಡ ಹಾಕ್ಬೋದು. ಇಲ್ಲಿ ಮೇಯ್ನಾಗಿ ಚನಾ ಬಟುರೆಗೆ ನೀವು ಹಾಕಬೇಕಾಗಿರೋದು ಒಂದು ತೆಳುವಾದ ಬಟ್ಟೆ ತೊಗೊಂಡು ಅದಕ್ಕೆ 1/4 ಟೀ ಸ್ಪೂನಷ್ಟು ಇಲ್ಲಿ ಟೀ ಪುಡಿ ಹಾಕಿದ್ದೀನಿ. ಯಾವ ಟೀ ಪುಡಿ ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಳ್ಳಿ. ನಂತರ ಒಂದು ಪಲಾವ್ ಎಲೆ ಹಾಗೂ ಸ್ವಲ್ಪ ಚಕ್ಕೆ ಹಾಗೂ ಒಂದು 2ರಿಂದ 3 ಲವಂಗನ ಹಾಕಿ ಇದನ್ನು ಕಟ್ಟಬೇಕಾಗುತ್ತೆ. ನೀವು ಡೈರೆಕ್ಟಾಗಿ ನೀವು ಕಡಲೆ ಹಾಕಿದ್ರಲ್ಲ ಅಲ್ಲೇ ಕೂಡ ಹಾಕ್ಬೋದು. ನಂತರದಲ್ಲಿ ಸೋಸುವಾಗ ಒಂದು ಸಿಗುತ್ತೆ, ಒಂದು ಸಿಗಲ್ಲ. ಆದ್ದರಿಂದ ಈ ರೀತಿ ಕಟ್ಟಿಬಿಟ್ಟು ಹಾಕಿಬಿಟ್ರೆ ಕರೆಕ್ಟಾಗಿ ನಾವು ಇದನ್ನು ಬಟ್ಟೆಯನ್ನು ಎತ್ಕೊಂಡ್ಬಿಟ್ರೆ ಮುಗಿದೋಗುತ್ತೆ. ನೋಡಿ ಬೇಗ ಬೇರೆ ಬೇರೆ ಥರ ಸ್ಟೈಲ್ನಲ್ಲೆಲ್ಲ ಬಂದಿದೆ ಅಂದರೆ ಅದರಲ್ಲೇ ಹಾಕಿಬಿಟ್ಟು ಏನು ಕುಕ್ಕರ್ಲಿ ಮಾಡ್ತಿರೋ ಪಾತ್ರೆ ಮಾಡಿ ಅದು ಹೊಸದ್ರಾಯಿತು. ನಂತರದಲ್ಲಿ ಅದಕ್ಕೆ ಚೈನ್ ಇರುತ್ತೆ, ಚೈನ್ ತಗೊಂಡು ಮೇಲೆ ಎತ್ತಿದ್ರಾಯಿತು. ನಾನೇನು ತೊಗೊಂಡಿಲ್ಲ ಅದನ್ನು, ನೋಡೋಣ ಮುಂದೆ ತೊಗೋಬೋದೇನೋ. ನಾನು ಇದೇ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಬಟ್ಟೆಯಲ್ಲಿ ಕಟ್ಟಿದ್ದನ್ನು ಈ ರೀತಿ ನಾನು ಒಂದು ಕಡಲೆ ಇತ್ತಲ್ಲ ಅದೆಲ್ಲ ಒಸಿತೀನಿ. ನೋಡಿ ನನ್ನ ಎಷ್ಟು ಚೆನ್ನಾಗಿ ಫ್ಲೇವರ್ ಬಿಟ್ಕೊಂಡಿರುತ್ತೆ ಅಂದರೆ ನಾವು ಹರಿಸ್ಬೇಕು ಅಂತಿಲ್ಲ, ಲಾಸ್ಟಿಗೆ ಅದನ್ನು ಬಟ್ಟೆ ತೆಗೆದುಬಿಟ್ರೆ ಮುಗಿದೋಯ್ತು. ನಂತರದಲ್ಲಿ ಸ್ವಲ್ಪ ನೀರು, ಅಂದರೆ ಕಡಲೆ ಮತ್ತು ಆಲೂಗಡ್ಡೆ ಮುಳುಗುವಷ್ಟು ಹಾಕಿದ್ರೆ ನೀರು ಹಾಕಿದರೆ ಸಾಕು. ಸ್ವಲ್ಪ ಉಪ್ಪನ್ನ ಹಾಕಿ ಇದನ್ನು ಒಂದು 3 ವಿಸಲ್ ನಾನು ಕೂಗಿಸ್ಕೊಂಬರ್ತೀನಿ. 3ರಿಂದ 4 ವಿಸಲ್, 4 ತುಂಬ ಮೆತ್ತಗಾಗುತ್ತೆ. ನಂತರದಲ್ಲಿ ಅದು ಅಲ್ಲಿ ಬೇಯ್ತಾ ಇದೆ. ಹಾಗೆ ನಾನಿಲ್ಲಿ ಸಣ್ಣದಾಗಿ ಒಂದು ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಇಲ್ಲಿ ನಾನು ತೊಗೊಂಡಿರೋದು ಮೈದಾ ಹಿಟ್ಟು. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಚಿರೋಟಿ ರವೆನ ಮಿಕ್ಸ್ ಮಾಡಿದ್ರು ಚೆನ್ನಾಗಿರುತ್ತೆ. ಹಾಗೂ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಹಾಗೂ ಸ್ವಲ್ಪ ಉಪ್ಪನ್ನ ಬೇಕಾದ್ರೆ ಹಾಕ್ಕೊಳ್ಳಿ ನೀವು, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಹಾಗೆ ಇದನ್ನು ಚಪಾತಿ ಹಿಟ್ಟನ್ನು ಅದಕ್ಕೆ ನಾನು ಕಲಿಸ್ಕೊಂಬರ್ತೀನಿ. ಚನಾ ಬಟುರೆಗೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ, ಅದರಿಂದ ಅದನ್ನೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ನಾವು ಕಲಿಸ್ಕೊಂಬರೋಣ. ತುಂಬ ಚೆನ್ನಾಗಿರುತ್ತೆ, ಒಂದೇ ಒಂದ್ಸಲ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವಿಲ್ಲಿ ಮೈದಾ ಹಿಟ್ಟು ಬೇಡ ಅಂದರೂ ಗೋಧಿ ಹಿಟ್ಟನ್ನು ಕೂಡ ಚಪಾತಿ ಕೂಡ ಮಾಡ್ಕೋಬೋದು. ನೋಡಿ ಎಷ್ಟು ಮೆತ್ತ ಮೆತ್ತು ಕಲಿಸ್ಕೊಂಬಂದಿದ್ದೀನಿ. ಎಷ್ಟು ಮೆತ್ತಗಿದ್ರೆ ಸಾಕು. ಇದನ್ನು ಬೇಕಾದರೆ ನೀವು ಒಂದು 5-10 ನಿಮಿಷ ಇಟ್ಟರೂ ಚೆನ್ನಾಗಿರುತ್ತೆ.
ನೋಡಿ, ಇದನ್ನು ನಾನು ಮೇಲುಗಡೆ ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ಪಕ್ಕದಲ್ಲಿಡ್ತೀನಿ. ಯಾಕಂದರೆ ನಾನು ಫಸ್ಟು ಚನಾ ಬಟೂರೆನ ಫಸ್ಟ್ ಕಂಪ್ಲೀಟ್ ಮಾಡ್ಕೊತೀನಿ. ಆದ್ದರಿಂದ ನೋಡಿ, ಈಗ ಬಟ್ಟೆ ಹಾಕಿದ್ನೆಲ್ಲ ನೋಡಿ ತಗೊಳ್ತಾ ಇದ್ದೀನಿ, ಅದನ್ನು ತೆಗೆದುಬಿಟ್ರೆ ಆಯಿತು. ಎಷ್ಟು ಚೆನ್ನಾಗಿ ಬೆಂದಿದೆ ಕೂಡ. ಹಾಗೆ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ ಆಲೂಗಡ್ಡೆನ ಸಪ್ರೇಟಾಗಿ ಎತ್ತಿಟ್ಕೊಳ್ತಿದ್ದೀನಿ. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ ಆಲೂಗಡ್ಡೆದು, ಮತ್ತು ಫ್ಲೇವರ್ ಕೂಡ ಒಂಥರ ಮಸಾಲೆ ಫ್ಲೇವರ್ ಬರುತ್ತೆ. ನಾನು ಎಲ್ಲದೂ ಇದಕ್ಕೆ ಹಾಕಿ ನಾನು ಫಸ್ಟೇ ಹೇಳಿದ್ದೆ ನಿಮಗೆ ಒಂದು 2ರಿಂದ 3 ಯೂಸ್ ಮಾಡ್ಕೊತೀನಿ ಅಷ್ಟೇ. ಮತ್ತು ನಾನು ಪಾನಿಪುರಿ ಮಾಡ್ತಿದ್ದೀನಿ ಅಂದ್ರೆ ಅಂತ ಹೇಳಿದ್ದೀನಿ. ಆ ಪಾನಿಪುರಿಗೂ ಒಂಥರ ಪರಿಮಳ ತುಂಬ ಚೆನ್ನಾಗಿತ್ತು, ಚಕ್ಕೆ ಲವಂಗ ಎಲ್ಲ ಮಸಾಲೆ ಐಟಮ್ದು. ನಂತರ ನೋಡಿ, ನಾನು ಕಡಲೆನ ಒಂದು ಬೌಲಿಗೆ ಹಾಕ್ಕೊಂಬಂದಿದ್ದೀನಿ, ಆಲೂಗಡ್ಡೆ ಕೂಡ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಂದು ನಿಮ್ಮ ಯಾವುದು ಪಾತ್ರೆ ಇರುತ್ತೋ, ಅಂದರೆ ನೀವು ಬಾಣಲೆಯಲ್ಲಿ ಮಾಡ್ತಿರೋ, ಪಾತ್ರೆಯಲ್ಲಿ ಮಾಡ್ತಿರೋ, ಪ್ಯಾನಲ್ಲಿ ಮಾಡ್ತಿರೋ ನೋಡಿ. ನಂತರ ನಾನು ಒಂದು ಸಣ್ಣ ದಪ್ಪ ತಳದ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ, ಸ್ವಲ್ಪ ಬೆಚ್ಚಗಾದ್ಮೇಲೆ ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ಇಂಗನ್ನು ಹಾಕ್ತಾಯಿದ್ದೀನಿ ನಾನು. ಇಂಗು ಸ್ವಲ್ಪ ಬಿಸಿ ಆಗಲಿ. ನಂತರದಲ್ಲಿ ನಾನು ಇಲ್ಲಿ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಹಾಕಲಿ. ನೀವು ಈರುಳ್ಳಿ ಪೇಸ್ಟ್ ಕೂಡ ಹಾಕೋಬೋದು ಇಲ್ಲಿ, ಆದರೆ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಒಂದೇ ಸರಿ ಹೈ ಫ್ಲೇಮಲ್ಲಿ ಇಡೋಕೆ ಹೋಗಬೇಡಿ. ನೋಡಿ, ಈಗ ಈರುಳ್ಳಿ ಫ್ರೈ ಆಗ್ತಾಯಿದೆ. ಮತ್ತು ನೆನಪಿರಲಿ, ನಾವು ಫಸ್ಟೇ ಟೊಮೆಟೊನೂ ಕೂಡ ಇಲ್ಲಿ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಕೂಡ ಹಾಕಬೇಕಾಗುತ್ತೆ. ನಂತರ ಇಲ್ಲಿ 1 ಸ್ಪೂನ್ ಅಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಇದು ಅಂಗಡಿಯಿಂದ ತಂದಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮನೆಯಲ್ಲಿ ಕೂಡ ಮಾಡಿ ಹಾಕ್ಬೋದು ನೀವು. ಇದನ್ನು ಕೂಡ ಹಸಿ ವಾಸನೆ ಹೋಗುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಟೊಮೆಟೊ ಪ್ಯೂರಿ ಮಾಡಿ ಇಟ್ಕೊಂಡಿದ್ವಲ್ಲ ನಾವು, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಜಾಸ್ತಿ ನೀರು ಒಂದೇ ಸರಿ ಹಾಕೊಳ್ಳೋಕೆ ಹೋಗಬೇಡಿ, ನಂತರದಲ್ಲಿ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕ್ಕೊಡಿ ನೀವು. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಪೂರಿ ಬೇಕಾದರೂ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಮತ್ತು ಜಾಸ್ತಿ ನಾನು ಐಟಮ್ಗಳನ್ನು ಯಾವುದು ಸೇರಿಸ್ತಾ ಇಲ್ಲ. ಹಾಗೂ ಇಲ್ಲಿ ನೋಡಿ, ನಂತರದಲ್ಲಿ ಪ್ಯೂರಿ ಹಾಕಾದ್ಮೇಲೆ ಇಲ್ಲಿ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಉಪ್ಪು ನೆನಪಿರಲಿ, ಇಲ್ಲಿ ನಾವು ತರಕಾರಿಗಳಂದರೆ ಕಡಲೆ ಬೇಯಿಸುವಾಗ ನಾವು ಇಲ್ಲಿ ಉಪ್ಪು ಹಾಕಿದ್ದೀವಿ, ಆದ್ದರಿಂದ ನೋಡಿ, ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಒಂಥರ ಹಸಿ ಹಸಿ ವಾಸನೆ ಬಂದುಬಿಡುತ್ತೆ. ಆದ್ದರಿಂದ ನೋಡಿ, ಎಣ್ಣೆ ಬಿಟ್ಕೊಂಡಿದೆ. ಈಗ ಇದಕ್ಕೆ 1/4 ಟೀ ಸ್ಪೂನಷ್ಟು ನಾನು ಅದಕ್ಕೆ ಅರಿಶಿನ ಹಾಕಿದ್ದೀನಿ. ಅರಿಶಿನ ಮನೆಯಲ್ಲೇ ಮಾಡಿರುವಂಥದ್ದು ಇದು, ತುಂಬ ರುಚಿಯಾಗಿರುತ್ತೆ. ಒಂದೇ ಒಂದು ಸಲ ಮಾಡ್ಕೊಂಡು ನೋಡ್ಕೊಳ್ಳಿ ನೀವು. ಅರಿಶಿನ ಹಾಕಿದ್ಮೇಲೆ ಇಲ್ಲಿ 1/4 ಟೀ ಸ್ಪೂನಷ್ಟು ನಾನು ಕೊರಿಯಾಂಡ್ರ್ ಅಂದರೆ ಕೊತ್ತಂಬರಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಖಾರದ ಪುಡಿನ ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನಾವೀಗ. ಚೆನ್ನಾಗಿ ಮಿಕ್ಸ್ ಆಗಲಿ. ಎಣ್ಣೆ ಕ್ಲೀನಾಗಿ ಬಿಟ್ಕೊಳ್ಳಿ. ಎಣ್ಣೆ ಕ್ಲೀನಾಗಿ ಬಿಟ್ಟರೆ ಮಾತ್ರ ನಮಗೆ ಈ ಚನ ಬಟುರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲ ಅಂದರೆ ಒಂಥರ ಹಸಿ ಹಸಿ ವಾಸನೆ ಬಂದುಬಿಡುತ್ತೆ, ಅಷ್ಟು ಟೇಸ್ಟೇ ಬರೋದಿಲ್ಲ ಅದು. ನಂತರದಲ್ಲಿ ನಾವು ಮಾಡಿಟ್ಕೊಂಡಿದ್ವಲ್ಲ ಪೌಡರು, ಆ ಪೌಡ್ರನ್ನ ಹಾಕ್ತಾಯಿದ್ದೀನಿ ಇಲ್ಲಿ. ನೋಡಿ, ಇಲ್ಲಿ ಜಾಸ್ತಿ ಅಷ್ಟು ಬೇಕಾಗಲ್ಲ, ಇಲ್ಲಿ ಒಂದು ತುಂಬು ಒಂದು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ ಅಷ್ಟೇ. ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇದನ್ನು ಕೂಡ ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಸಾಂಬಾರು ಪೌಡ್ರ್ ನಾವೇನು ಪೌಡ್ರ್ ಮಾಡ್ಕೊಂಡಿದ್ವಲ್ಲ chana bature ಪೌಡ್ರು, ಇದನ್ನು ಹಾಕಿಬಿಟ್ರೆ ತುಂಬ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ನೋಡಿ, ಈಗ ತಿಕ್ಕಾಗಿದೆ, ಅಂದರೆ ಸ್ವಲ್ಪ ಗಟ್ಟಿ ಬಂದಿದೆ ಮಸಾಲ. ತುಂಬ ರುಚಿಯಾಗಿತ್ತು ನಿಜವಾಗ್ಲೂ. ಇದಕ್ಕೆ ಬೇಕಾದರೆ ಈ ರೀತಿ ಮಸಾಲ ಮಾಡಿಕೊಂಡು ನೀವು ಬೇರೆ ಬೇರೆ ತರಕಾರಿಗಳನ್ನು ಕೂಡ ಬೇಯಿಸಿಕ ಹಾಕ್ಬೋದು ನೀವು. ನೋಡಿ, ಎಣ್ಣೆ ಕ್ಲೀನಾಗಿ ಬಿಟ್ಕೊಂಡಿದೆ. ಎಣ್ಣೆ ಎಲ್ಲ ಕ್ಲೀನಾಗಿ ಬಿಟ್ಟ ಮೇಲೆ ಇಲ್ಲಿ ಅರ್ಧ ಗ್ಲಾಸಷ್ಟು ನಾನು ನೀರನ್ನು ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಎಲ್ಲ ಮಸಾಲೆ ಪೂರ್ತಿ ಬೆಂದ ಮೇಲೆ ಎಣ್ಣೆ ಬಿಟ್ಟ ಮೇಲೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಒಂದು ಚೂರು ಮುಂಚೆ ನೀವು ನೀರನ್ನ ಆ್ಯಡ್ ಮಾಡಿಕೊಂಡ್ರು ನಿಮ್ಮ ಮಸಾಲೆ ಕೆಟ್ಟೋಗ್ಬಿಡುತ್ತೆ. ನೋಡಿ, ತಿಕ್ನೆಸ್ ಕರೆಕ್ಟಾಗಿದೆ. ಈಗ ಸ್ವಲ್ಪ ಕುದಿ ಬರಲಿ. ನನಗೆ ಇನ್ನು ಸ್ವಲ್ಪ ನೀರು ಬೇಕು ಅನ್ನಿಸ್ತು ಅಂದರೆ ಕುದಿ ಬರ್ತಾ ಬರ್ತಾ ಅದು ಗಟ್ಟಿ ಬರ್ತಾ ಹೋಗ್ಬಿಡುತ್ತೆ. ಆದ್ದರಿಂದ ಇನ್ನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ಫಸ್ಟ್ ತೋರಿಸಿದ್ನಲ್ಲ ಅದೇ ಒಂದು ಹದಕ್ಕೆ ಬೇಕಾದರೆ ಹಂಗೆ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಚೂರು ಗಟ್ಟಿ ಬರಬೇಕು ಅಥವಾ ಇನ್ನು ಸ್ವಲ್ಪ ಚೂರು ತೆಳ್ಳ ಬರಬೇಕು ಅಂದರೆ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗಿ, ಇಲ್ಲಾಂದರೆ ನೀವು ನೀರನ್ನು ಲೆಸ್ ಮಾಡ್ಕೊತ ಕಡಿಮೆ ಮಾಡಿ, ಇಲ್ಲಾಂದರೆ ಜಾಸ್ತಿ ಮಾಡ್ಕೊಳ್ಳಿ. ಈಗ ಇದು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈಗ ಕುದಿ ಬಂದಿದೆ, ಚೆನ್ನಾಗಿ ಕುದಿ ಬಂದಿದೆ. ಇಷ್ಟಾದರೆ ಸಾಕಾಗುತ್ತೆ. ನಂತರದಲ್ಲಿ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಇಲ್ಲಿ ಕಡಲೆ ಮತ್ತು ಆಲೂಗಡ್ಡೆನ, ಅದನ್ನು ಹಾಕಬೇಕಾಗುತ್ತೆ ಇಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಕುದಿ ಬಂದಿದೆ. ಎಣ್ಣೆ ಕೂಡ ಎಲ್ಲ ಮೇಲೆ ಬಂದು ನಿಂತ್ಕೊಂಡಿದೆ. ನೋಡಿ, ಕುದಿ ಬಂದಮೇಲೆ ಈಗ ಮತ್ತೆ ಸ್ವಲ್ಪ ಗಟ್ಟಿ ಬಂದಿದೆ ನಮಗೆ chana bature ಮಸಾಲ. ಗಟ್ಟಿ ಗಟ್ಟಿ ಅನ್ನಿಸ್ತಾ ಇದೆ ಅಲ್ವಾ? ಈಗ ನಾವು ಬೇಯಿಸಿರುವಂತಹ ಕಡಲೆನ ಹಾಕ್ತಾ ಇದ್ದೀನಿ ಅದಕ್ಕೆ.
ಕಡಲೆಯಲ್ಲಿ ನೀರಿದ್ದರೆ ಮತ್ತು ನೀರು ಜಾಸ್ತಿ ಆಗಿಬಿಡುತ್ತೆ, ಅದರಿಂದ ಕಡಲೆ ನೋಡ್ಕೊಂಡು ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ ನೀವು. ನಂತರದಲ್ಲಿ ಆಲೂಗಡ್ಡೆ ಆ್ಯಡ್ ಮಾಡ್ಕೊಂಡಿದ್ವಲ್ಲ ನಾವು, ಅದನ್ನು ಕೂಡ ನೋಡಿ ಈ ರೀತಿಯಾಗಿ ಸ್ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಅವಾಗ ಏನಾಗುತ್ತೆ ಅಂದರೆ ಈ ಚನ ಬಟುರೆ ತುಂಬ ಗಟ್ಟಿಯಾಗ್ಬಿಡುತ್ತೆ. ನೋಡಿ, ನಿಮಗೆ ನೋಡ್ಬೋದು, ಥಿಕ್ನೆಸ್ ತುಂಬ ಚೆನ್ನಾಗಿ ಕೊಡುತ್ತೆ ಆಲೂಗಡ್ಡೆ. ನೀವು ಬೇಡ ಈ ಥರ ಸ್ಮ್ಯಾಶ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಈ ಕಟ್ ಕಟ್ ಮಾಡಬೇಕಾದ್ರೂ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ಎರಡು ಥರನೂ ಹಾಕ್ಕೊಳ್ತೀನಿ, ಆ ಥರನೂ ಹಾಕ್ತೀನಿ, ಈ ಥರನೂ ಹಾಕ್ತೀನಿ. ಒಂದು ಎರಡು ಆಲೂಗಡ್ಡೆ ಪೀಸ್ನ ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ, ಈ ರೀತಿ ಹಾಕಿದ್ದೀನಿ. ಬೇಡ ಅನ್ನೋರು ಕಟ್ ಕೂಡ ಮಾಡ್ಕೋಬೋದು. ನೋಡಿ ಥಿಕ್ನೆಸ್ ನೋಡಿ ಇವಾಗ ಹೆಂಗೆ ಬಂದಿದೆ ಅಂತ. ನಮಗೆ ರೊಟ್ಟಿಗೆ ಕರೆಕ್ಟಾಗಿರುತ್ತೆ ಇದು, ನಿಮ್ಗೆ ತುಂಬ ರುಚಿಯಾಗಿ ಬಂದಿದೆ. ನೋಡಿ ಈ ರೀತಿಯಾಗಿ ಬಂದಿದೆ. ಬೇಡ ಅನ್ನೋರು ನಾನು ತೋರಿಸ್ತೀನಿ ನೋಡಿ ಈ ರೀತಿ, ಇಲ್ಲಾಂದರೆ ನೀವು ಚಾಕು ಸಹಾಯದಿಂದ ಕಟ್ ಮಾಡೋಕೆ ಬೇಕಾದ್ರೆ ಹಾಕ್ಬೋದು. ನಾನು ಈ ರೀತಿ ನಿಮಗೆ ಹಿಂಗೆ ತೋರಿಸ್ತಾ ಇದ್ದೀನಿ. ಚಾಕು ಸಹಾಯದಿಂದ ಕಟ್ ಮಾಡ್ಕೊಂಡು ಹಾಕ್ಬೋದು. ಇಲ್ಲಾಂದರೆ ನೀವು ಕಡಲೆಕಾಳು ಬೇಯಿಸೋಕೆ ಹಾಕ್ತಿರಲ್ಲ, ಆವಾಗೇ ಕೂಡ ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು. ಮತ್ತು ಎಕ್ಸ್ಟ್ರಾ ಕೆಲಸ ಆಗೋದಿಲ್ಲ ನಿಮಗೆ, ಒಂದೇ ಸರಿ ಹಾಕ್ಬಿಟ್ರೆ ಮುಗಿದೋಗುತ್ತೆ. ಇವಾಗ ನೋಡಿ ರುಚಿಯಾಗಿರುವ ಚನ ಬಟುರೆ ನಮ್ಮದು ರೆಡಿಯಾಗಿದೆ. ಮೇಲಿಂದ ಕೊತ್ತಂಬರಿ ಸೊಪ್ಪು ಇತ್ತು ಅಂದರೆ ಉದುರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಹಾಗೂ ನಮ್ಮ ಚಾನೆಲ್ನ ಯಾರ್ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ನಂತರದಲ್ಲಿ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಬೇಕು ಅನ್ನಿಸ್ತು ಸ್ವಲ್ಪ ನನಗೆ, ಟೇಸ್ಟ್ ಮಾಡಿ ನೋಡಿ, ಉಪ್ಪು ಬೇಕು ಅಂತಂದರೆ ಉಪ್ಪು ಹಾಕ್ಕೊಳ್ಳಿ. ನೋಡಿ ಥಿಕ್ನೆಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಥಿಕ್ನೆಸ್ ಕರೆಕ್ಟಾಗಿ ಬಂದಿದೆ ಅಂತ. ಮತ್ತೆ ಬರ್ತಾ ಬರ್ತಾ ದಪ್ಪ ಆಗ್ತಾ ಹೋಗುತ್ತೆ ಅದು. ಈಗ ನಮ್ಮ ಚನ ಬಟುರೆ ಒಂದು ಚಣ ಸಾಂಬಾರು ರೆಡಿಯಾಗಿದೆ ಅಂತ ಹೇಳ್ಬೋದು. ಈಗ ನಾವು ರೊಟ್ಟಿಯನ್ನು ಮಾಡ್ಕೊಳ್ಳೋಣ. ನೋಡಿ ಹಿಟ್ಟು ಚೆನ್ನಾಗಿ ಈಗ ಮೆತ್ತಗೆ ಬಂದಿದೆ. ಒಂದು ಅರ್ಧ ಗಂಟೆ ಆಯ್ತಲ್ವ ನಾವು ಇದನ್ನು ಮಾಡಿಟ್ಟು. ಅಂದರೆ ಎಲ್ಲ ಪ್ರೋಸೆಸ್ನು ನಾವು ವಿಡಿಯೋ ಮಾಡಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ವಿಡಿಯೋ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೋಬೇಕು ಕರೆಕ್ಟ್ ಟೈಮಿಗೆ. ಅದರಿಂದ ಒಂದು ಅರ್ಧ ಗಂಟೆ ಆಯಿತು ನನಗೆ. ನಂತರದಲ್ಲಿ ಈ ರೀತಿ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ನೀವು ಚಪಾತಿನ ಹೇಗೆ ಕಲಿಸ್ತೀರೋ ಲಟ್ಟಿಸ್ತೀರೋ ಅದೇ ರೀತಿಯಾಗಿ ಇದನ್ನು ಕೂಡ ನೀವು ಲಟ್ಟಿಸ್ಕೊಳ್ಳಿ. ನೋಡಿ ಚೆನ್ನಾಗಿ ನಾದ್ಬಿಟ್ಟು ಇದನ್ನು ನಾನು ಲಟ್ಟಿಸ್ಕೊಳ್ತಾ ಇದ್ದೇನೆ. ನಾನು ತೀರ ದಪ್ಪ ಲಟ್ಟಿಸಲ್ಲ, ನಾನು ತೆಳ್ಳು ತೆಳ್ಳಗೆ ಲಟ್ಟಿಸ್ತೀನಿ. ಅದರಿಂದ ಅದು ಚೆನ್ನಾಗಿ ಉಬ್ಬೋದಿಲ್ಲ. ಸ್ವಲ್ಪ ದಪ್ಪ ಲಟ್ಟಿಸಿದ್ರೆ ಚೆನ್ನಾಗಿ ಉಬ್ಬುತ್ತೆ. ನಾನು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ ನೋಡಿ, ಇದನ್ನು ತೆಳ್ಳಗೆ ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ನಂತರ ಎಕ್ಸ್ಟ್ರಾ ಹಿಟ್ಟಿದ್ರೆ ಅದನ್ನು ಈ ರೀತಿಯಾಗಿ ನಾವು ತೆಗೆದುಕೊಳ್ಳೋಣ. ಈಗ ಒಂದು ಕಾವಲಿನ ಕಾಯಕ್ಕೆ ಇಡ್ತೀನಿ. ಕಾವಲಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ ಇಲ್ಲಿ. ಎಣ್ಣೆ ಬೇಡ ಅಂದರೂ ನೀವು ತುಪ್ಪನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಂತರದಲ್ಲಿ ಮಾಡಿದ ರೊಟ್ಟಿ ಏನಿದೆ ಹಾಕ್ತಾಯಿದ್ದೀನಿ.
ನೋಡಿ, ಮೇಲಿಂದ ಸ್ವಲ್ಪ ಇದಕ್ಕೆ ಎಣ್ಣೆನ ಸವರ್ತೀನಿ. ನಂತರದಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ನಾವು. ಎಲ್ಲ ತುದಿನೂ ಚೆನ್ನಾಗಿ ಬೇಯಬೇಕಲ್ಲ. ಮಾಮೂಲಿ ನೀವು ಚಪಾತಿ ರೊಟ್ಟಿಗಳ ಹೇಗೆ ಮಾಡ್ತೀರೋ ಅದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಉಬ್ತು ಇದು, ಜಾಸ್ತಿ ಉಬ್ಬಲಿಲ್ಲ, ಯಾಕಂದರೆ ಸ್ವಲ್ಪ ತೆಳ್ಳಗೆ ಮಾಡಿದ್ದೆ ನಾನು ಅದರಿಂದ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಕೂಡ ಇದು. ಈಗ ಒಂದು ಪ್ಲೇಟಿಗೆ ನಾನು ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ನಮ್ಮ ರೊಟ್ಟಿ ರೆಡಿಯಾಗಿದೆ ಹಾಗೂ ನಮ್ಮ ಚಣ ಮಸಾಲ ಅಥವಾ ಚನ ಬಟುರೆ ಏನಂತ ಕರಿತೀರ ಕರಿಬೋದು ನೀವು. ತುಂಬ ರುಚಿಯಾಗಿದೆ. ನೀವು ಕೂಡ ಒಂದೇ ಒಂದು ಸಲ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಜವಾಗ್ಲೂ ಮತ್ತೆ ಮಾಡ್ಕೊಳ್ತೀರಾ. ಈ ಚನ ಬಟುರೆ ಪೌಡ್ರು ಮಾಡೋದು ಹೇಳಿದ್ನಲ್ಲ, ಅದನ್ನು ಕೂಡ ನೀವು ಮಾಡಿಟ್ಕೊಂಡ್ರೆ ಬೇರೆ ಬೇರೆ ಒಂದು ಪದಾರ್ಥಗಳಿಗೂ ನೀವು ಇದನ್ನು ಯೂಸ್ ಮಾಡ್ಕೋಬೋದು ಆ ಪೌಡ್ರನ್ನ. ನೋಡಿ, ನಮ್ಮ ಚನ ಬಟುರೆ ತುಂಬ ಸಿಂಪಲ್ಲಾಗಿ ರೆಡಿಯಾಗಿದೆ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, bye bye.